ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಗಿಟ್ಟಿರುವಂತಹ ಮುಂದಿನ ಪದ್ಯ ಭಾಗ ಏನಿದೆ ಅದು Mumbai jathaka ಅಂತ ಹೇಳಿ GS ಶಿವರುದ್ರಪ್ಪನವರು ಬರೆದಿರೋ ಅಂಥದ್ದು. ನಿಮ್ಗೆಲ್ರಿಗೂ GSS ಅವರ ಪರಿಚಯ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬಾ ಚಿರಪರಿಚಿತರು, ಜೊತೆಗೆ ಈ ಕನ್ನಡ ಸಾಹಿತ್ಯದ ಒಳಗೆ ತನ್ನದೇ ಆದಂತಹ ಸಾಕಷ್ಟು ವಿಶೇಷತೆಗಳನ್ನ ಬಿಟ್ಟು ಹೋಗಿರುವಂತಹವರು, ಹೆಚ್ಚಿನದಾಗಿ ಸಾಹಿತ್ಯ ಕೃಷಿಯಲ್ಲಿ ತೊಡಗಿಕೊಂಡಂತಹ ವ್ಯಕ್ತಿ GS ಶಿವರುದ್ರಪ್ಪನವರು. GSS ಅವರು ಬರೆದಿರುವಂತಹ ಒಂದು ಕವಿತೆ Mumbai jathaka ಅನ್ನುವಂತಹದ್ದು, ಅದನ್ನ ನಿಮ್ಗೆ ಪದ್ಯವಾಗಿ ಇಟ್ಟಿದ್ದಾರೆ. GS Shivarudrappa ಅಂತ ಹೇಳಿ ಕರೆಯುವಂತಹ ಇವರ ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಅಂತ ಹೇಳಿ. ಹುಟ್ಟಿದ್ದು 1926ರಲ್ಲಿ, ಅವರು ವಿಧಿವಶರಾದದ್ದು 2013ರಲ್ಲಿ. ಹುಟ್ಟಿದಂತಹ ಸ್ಥಳ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಈಸೂರು ಅನ್ನುವಂತಹ ಗ್ರಾಮ. ವೃತ್ತಿಯಿಂದ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾರೆ. ಹಾಗೇನೆ ಹೈದರಾಬಾದಿನ ಉಸ್ಮಾನಿಯಾ ವಿಶ್ವವಿದ್ಯಾಲಯದಲ್ಲೂ ಕೂಡ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ನಿವೃತ್ತಿಯನ್ನು ಹೊಂದುತ್ತಾರೆ. ಇವರು ಬರೆದಿರುವಂತಹ ಕೃತಿಗಳು ಹಲವಾರು. ಸಾಹಿತ್ಯದ ಹಲವು ಮಜಲುಗಳಲ್ಲಿ ಕೆಲಸ ಮಾಡಿರುವಂತಹ ಅನುಭವ ಇವರಿಗಿದ್ರೂ ಕೂಡ ಕವನ ಸಂಕಲನಗಳನ್ನ ಹೆಚ್ಚಿನದಾಗಿ ಬರೆದಿದ್ದಾರೆ. ಸಾಮಗಾನ, ಚೆಲುವು ಒಲವು, ದೇವಶಿಲ್ಪಿ, ದೀಪದ ಹೆಜ್ಜೆ, ಕಾರ್ತೀಕ, ತೆರೆದ ದಾರಿ, ಪ್ರೀತಿ ಇಲ್ಲದ ಮೇಲೆ, ವ್ಯಕ್ತ ಮಧ್ಯ, ಪರಿಶೀಲನಾ, ಗತಿಬಿಂಬ ಇವೆಲ್ಲವೂ ಕೂಡ ಅವ್ರು ಬರೆದಿರುವಂತಹ ಕವನ ಸಂಕಲನಗಳು. ವಿಮರ್ಶೆಯ ಪೂರ್ವ ಪಶ್ಚಿಮ ಅನ್ನುವಂತಹದ್ದು ಅವರ ಮತ್ತೊಂದು ಹೆಸರುವಾಸಿಯಾಗಿರುವಂತಹ ಕೃತಿ. ಹಾಗೆಯೇ ಕಾವ್ಯಾರ್ಥ ಚಿಂತನ ಅನ್ನುವಂತಹದ್ದು ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತಹ ಕೃತಿ. ಗಂಗೆಯ ಶಿಖರಗಳಲ್ಲಿ, ಕರ್ಮಯೋಗಿ, ಮಾಸ್ಕೋದಲ್ಲಿ 22 ದಿನ, ಈ ಮಾಸ್ಕೋದಲ್ಲಿ 22 ದಿನ ಅನ್ನುವಂತಹದ್ದು ಪ್ರವಾಸ ಕಥನ ಇತ್ಯಾದಿ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಇವರಿಗೆ ಇವರು ಮಾಡಿರುವಂತಹ ಸಾಹಿತ್ಯ ಸೇವೆಯನ್ನ ಪರಿಗಣಿಸಿ ಹಲವಾರು ಪ್ರಶಸ್ತಿಗಳು ಸಂದಿವೆ. ಅದರಲ್ಲಿ ತುಂಬಾ ಅತ್ಯುನ್ನತ ಮಟ್ಟದ ಪ್ರಶಸ್ತಿಗಳು ಅಂತ ಹೇಳಿ ನಾವು ಗುರುತಿಸೋದಾದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ, ನಾಡೋಜ ಪ್ರಶಸ್ತಿ ದಕ್ಕಿದೆ, ಹಾಗೇನೆ ಪಂಪ ಪ್ರಶಸ್ತಿ ಮತ್ತೆ ನೃಪತುಂಗ ಪ್ರಶಸ್ತಿಗಳನ್ನ ನೀಡಿ ಇವರನ್ನ ಗೌರವಿಸಲಾಗಿದೆ. ದಾವಣಗೆರೆಯಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಏನಿದೆ, ಆ ಸಮ್ಮೇಳನದ ಅಧ್ಯಕ್ಷತೆಯ ಪಟ್ಟವೂ ಕೂಡ ಇವರಿಗೆ ಒಲಿದು ಬಂದಿರುತ್ತೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ಕನ್ನಡಕ್ಕೆ ಮೂವರು ರಾಷ್ಟ್ರಕವಿಗಳಿದ್ದಾರೆ. ಅದರಲ್ಲಿ ಇವರು ಒಬ್ರು. ಮೊದಲನೆಯವರು ಎಂ ಗೋವಿಂದ ಪೈಯವರು, ಎರಡನೇ ಅವರು ಕುವೆಂಪು, ಮೂರನೇ ರಾಷ್ಟ್ರಕವಿ ಗೌರವಕ್ಕೆ ಭಾಜನರಾಗಿದ್ದಂತಹವರು ಜಿ.ಎಸ್. ಶಿವರುದ್ರಪ್ಪನವರು. ಇದಿಷ್ಟು ಜಿ.ಎಸ್. ಶಿವರುದ್ರಪ್ಪನವರ ಕುರಿತಾಗಿ ನಿಮ್ಗೆ ಇರಲೇಬೇಕಾದಂತಹ ಅತ್ಯಂತ ಪ್ರಾಥಮಿಕ ಮಟ್ಟದ ಮಾಹಿತಿ ವಿದ್ಯಾರ್ಥಿಗಳೇ. Mumbai jathaka ಪದ್ಯ ಏನಿದೆ, ಆ Mumbai jathaka ಪದ್ಯ ಯಾವ ಅಂಶಗಳನ್ನ ಆಧಾರವಾಗಿಟ್ಕೊಂಡು ಬರೆಯಲ್ಪಟ್ಟಿದೆ ಅಥವಾ ರಚನೆ ಆಗಲ್ಪಟ್ಟಿದೆ ಅನ್ನುವಂತಹ ವಿಚಾರವನ್ನ ತಿಳ್ಕೊಳ್ಳೋಣ ಮೊದಲು. ಆ ನಂತರದಲ್ಲಿ ಪದ್ಯ ಭಾಗಕ್ಕೆ ಬರುವಂತಹ ಪ್ರಯತ್ನವನ್ನ ಮಾಡೋಣ. ಏನು ಅದರ ಸಾರ ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ಕವಿತೆಯ ಬಗೆಗೆ ಒಂದಷ್ಟು ಮಾಹಿತಿ. ಪ್ರಸ್ತುತ ಈ Mumbai jathaka ಅನ್ನುವಂತಹ ಕವನ ಏನಿದೆ, ಆ ಕವನ ಹಳ್ಳಿಗಳಿಂದ ನಗರಕ್ಕೆ ವಲಸೆ ಬರುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಇಂದಿನ ದಿನಕ್ಕೆ ಹೆಚ್ಚು ಪ್ರಸ್ತುತ ಅಂತ ಕೂಡ ಅನ್ಸುತ್ತೆ ಈ ಕವನ. ಯಾತಕ್ಕೆ ಅಂದ್ರೆ ಮನುಷ್ಯ ಪ್ರಕೃತಿಯಿಂದ ದೂರ ದೂರ ಸರಿತಾ ಇದ್ದಾನೆ. ನಾಗರಿಕರಾದಂತೆಲ್ಲ ನಾವು ನಿಸ್ಸಾರವಾದಂತಹ ನಿರ್ವೀರ್ಯರು ಆದಂತಹ ಬದುಕನ್ನ ನಡೆಸ್ತಾ ಇದ್ದೀವಿ. ಇದು ನಮ್ ಬದುಕಿನ ದುರಂತ ಅನ್ನೋದನ್ನ ಈ ಕವಿತೆ ದೃಶ್ಯವತ್ತಾಗಿ ಕಣ್ಮುಂದೆ ತರುವಂತಹ ಪ್ರಯತ್ನವನ್ನ ಮಾಡುತ್ತೆ. ಒಮ್ಮೆ ಯೋಚನೆ ಮಾಡಿ ನೋಡಿ ನೀವು, ನಾಗರಿಕ ಬದುಕು, ನಗರದ ಬದುಕು ಏನಿದೆ, ಆ ನಗರದ ಬದುಕು ದಿನವೂ ಒಂದೇ ರೀತಿಯಾಗಿ ಇರುತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಾಗ್ಲಿ ಅಥವಾ ಯಾವುದೇ ರೀತಿಯಾದಂತಹ ರಸಾಸ್ವಾದನೆಗಾಗ್ಲಿ ಅವಕಾಶಗಳೇ ಇರೋದಿಲ್ಲ. ಪ್ರಕೃತಿ ನಮ್ಮಿಂದ ಎಷ್ಟೋ ದೂರ ಹೋಗಿರುತ್ತೆ. ಸುತ್ತ ನೋಡಿದ್ರೂ ಕೂಡ ಅಲ್ಲಿ ಕಾಣಸಿಗುವಂತಹದ್ದು ಕಾಂಕ್ರೀಟ್ ಕಟ್ಟಡಗಳ ಹೊರತಾಗಿ ಆಧುನೀಕೃತಗೊಂಡಂತಹ ಜನರಿಂದ ದೂರ ಇರುವಂತಹ ವ್ಯಕ್ತಿಗಳನ್ನ ಹೊರತುಪಡಿಸಿ ಬಾಂಧವ್ಯಗಳನ್ನಾಗ್ಲಿ ಪ್ರೀತಿ ವಿಶ್ವಾಸಗಳನ್ನಾಗ್ಲಿ ನೀವು ಅಲ್ಲಿ ಹುಡುಕ್ಲಿಕ್ಕೆ ಸಾಧ್ಯವಿಲ್ಲ. ಹಾಗೇನೆ ಅದು ನಿಸ್ಸಾರವಾದ ಬದುಕು ಅಂತ ಹೇಳ್ತಾರೆ. ಹಾಗೇನೆ ಎಲ್ಲಿ ಯಾವುದೇ ಅನ್ಯಾಯಗಳು ನಡೆದ್ರೂ ಕೂಡ ಪ್ರತಿಭಟಿಸುವ ಶಕ್ತಿ ಆ ನಾಗರಿಕ ಬದುಕಿನ ಒಳಗಿರೋದೇ ಇಲ್ಲ. ಎಲ್ಲವನ್ನ ಒಪ್ಪಿಕೊಂಡು ಯಾರು ಏನಾದ್ರೂ ಅನ್ಲಿ ಅನ್ನಿಸ್ಕೊಂಡು ಅಥವಾ ಆಗ್ತಾ ಇರುವಂತಹ ಅನ್ಯಾಯವನ್ನ ಕಣ್ಮುಂದೆ ನೋಡಿ ಸುಮ್ಮನೆ ಬದುಕುವಂತಹ, ಯಾರಿಗೂ ಸಹಾಯ ಮಾಡದಂತಹ ನಿಸ್ಸಹಾಯಕ ಬದುಕನ್ನ ಬದುಕ್ತಾ ಇರ್ತಾರಲ್ಲ, ಅದನ್ನ ನಿರ್ವೀರ್ಯವಾಗಿ ಬಿಡುವುದು ಅಂತ ಹೇಳಿ ಹೇಳ್ತಾ ಇದ್ದಾರೆ ಕವಿಯಲ್ಲಿ. ಅಂತಹ ಬದುಕಿನ ದುರಂತತೆಯನ್ನ ಈ ಕವಿತೆ ನಮ್ ಕಣ್ಮುಂದೆ ತರುವಂತಹ ಪ್ರಯತ್ನವನ್ನ ಮಾಡುತ್ತೆ. ಇವತ್ತು ನಾವು ಯಾವ ಮಟ್ಟಕ್ಕೆ ಬಂದಿದ್ದೀವಿ ಅಂತಂದ್ರೆ, ನಮಗೆ ಶಿಕ್ಷಿತರಾಗೋದು ಅಂತ ಅಂದ್ರೆ ಭಾಷಾ ವಲಯದಿಂದ ದೂರ ಸರಿಯೋದು ಅನ್ನಂಗಾಗ್ಬಿಟ್ಟಿದೆ. ಅಂದ್ರೆ ಹೆಸರಿಗೆ ಹೇಳೋದಕ್ಕಷ್ಟೇ ನಾವು ಶಿಕ್ಷಿತರು, ಆದ್ರೆ ಭಾಷೆಯನ್ನ, ನಮ್ಮದೇ ಭಾಷೆಯನ್ನ, ನಮ್ಮದೇ ತಾಯ್ನುಡಿಯನ್ನ ಬೇರೆಯವರು ಕೇಳುವಷ್ಟು ಲಾಲಿತ್ಯವಾಗಿ ಬಳಸೋದಕ್ಕೆ ಬರ್ತಾ ಇಲ್ಲ ನಮಗೆ.
ಸರಾಗವಾಗಿ ಮಾತನಾಡುವುದಾಗ್ಲಿ, ನಮ್ಮೊಳಗಿನ ಭಾವನೆಗಳನ್ನ ಎದುರಿಗಿರೋರಿಗೆ ತಲುಪಿಸುವಷ್ಟು, ಸರಿಯಾಗಿ ತಲುಪಿಸುವಷ್ಟು ಭಾಷಾ ಸಾಮರ್ಥ್ಯ ನಮ್ಮಲ್ಲಿಲ್ಲ. ಆದ್ರೂ ಕೂಡ ನಾವು ಶಿಕ್ಷಿತರು ಅಂತ ಅನ್ನಿಸ್ಕೊಳ್ತೀವಿ. ಹಾಗೇನೆ ಸೈಬರಿಕರಾಗುವುದು ಅಂದ್ರೆ ಜನಸಮೂಹದಿಂದ ದೂರ ಆಗುವುದು. ತಾಂತ್ರಿಕತೆಯನ್ನ ಬಳಸ್ಕೊಳ್ತಾ ಇರೋದು ಅಂತ ಅಂದ್ರೆ ನಮ್ ಪ್ರಕಾರ ಏನು ಅಂತಂದ್ರೆ ಜನಸಮೂಹದಿಂದ, ಜನರಿಂದನೇ ದೂರ ಹೋಗುವಂತಹದ್ದು. ನಿಮಗ್ ಗೊತ್ತಿರಬಹುದು, ಇವತ್ತು ಮೊಬೈಲ್ ಆಗ್ಲಿ ಕಂಪ್ಯೂಟರ್ ಆಗ್ಲಿ ಏನು ತಾಂತ್ರಿಕ ಉಪಕರಣಗಳಿದೆ, ಅದ್ರ ಮುಂದೆ ಕೂತಂತಹ ವ್ಯಕ್ತಿ ಯಾರೇ ಆದ್ರೂನು ಕೂಡ ಅದ್ರ ಒಳಗೆ ಕಳೆದೋಗಿರ್ತಾನೆ ಹೊರತು ತನ್ನ ಸುತ್ತಮುತ್ತ ಏನ್ ನಡೀತಿದೆ ಅನ್ನುವಂತಹ ಬಾಹ್ಯ ಪ್ರಜ್ಞೆ ಸ್ವಲ್ಪ ಮಾತ್ರವೂ ಇರೋದಿಲ್ಲ ನಮ್ಗೆ. ಅದೇನನ್ ಸೂಚಿಸುತ್ತೆ ಅಂತಂದ್ರೆ ನಾವು ಜನರಿಂದ, ಜನಮಾನಸದಿಂದ ಎಷ್ಟು ದೂರ ಉಳಿತಾ ಇದೀವಿ ಅನ್ನೋದನ್ನ ಸೂಚಿಸುತ್ತೆ. ಈ ಎರಡೂ ಅಂಶಗಳನ್ನ ಆಧಾರವಾಗಿಟ್ಕೊಂಡೆ ಈ ಪ್ರಸ್ತುತ ಕವಿತೆ ಏನಿದೆ ಅದು ಸೃಷ್ಟಿಯಾಗಿರುವಂತಹದ್ದು. ನೆರೆಹೊರೆಯವರಲ್ಲಾಗ್ಲಿ ಅಥವಾ ಕರುಳಬಳ್ಳಿಗಳೊಟ್ಟಿಗಾಗ್ಲಿ, ಅಂದ್ರೆ ಅಕ್ಕಪಕ್ಕದ ಜನರ ಜೊತೆಗಾಗ್ಲಿ ಅಥವಾ ತನ್ನದೇ ಕರುಳಬಳ್ಳಿಯಾಗಿರುವಂತಹ ಮಕ್ಕಳ ಜೊತೆಯಲ್ಲಾಗ್ಲಿ ವಾತ್ಸಲ್ಯ ಮಮಕಾರಗಳನ್ನ ವ್ಯಕ್ತಪಡಿಸೋದಕ್ಕಾಗ್ಲಿ ಆ ರೀತಿಯಾಗಿ ನಡ್ಕೊಳ್ಳೋದಕ್ಕಾಗ್ಲಿ ಇವತ್ತಿನ ಜನರಿಗೆ ವ್ಯವಧಾನವಿಲ್ಲದೆ ಇರುವಂತಹದ್ದು, ತಾಳ್ಮೆ ಇಲ್ಲದೆ ಇರುವಂತಹದ್ದು, ಅವಸರದ ಯಾಂತ್ರೀಕೃತವಾದ ಬದುಕನ್ನ ಹೊಸ ಬಗೆಯಲ್ಲಿ ಅನಾವರಣಗೊಳಿಸುವಂತಹ ಪ್ರಯತ್ನವನ್ನ ಮಾಡುತ್ತೆ ಈ Mumbai jathaka ಅನ್ನುವಂತಹ ಪದ್ಯ. ಅಂದ್ರೆ ಬರೀ ಮುಂಬೈಯಲ್ಲಿ ಅಷ್ಟೇ ಈ ತರದ ಪರಿಸ್ಥಿತಿ ಇರುತ್ತಾ ಅಂತ ಕೇಳ್ಬೇಡಿ. ಯಾಕೆ ಅಂತಂದ್ರೆ ಮುಂಬೈ ಒಂದು ಉದಾಹರಣೆ ಅಷ್ಟೇ. ವೇಗವಾಗಿ ಬೆಳೀತಾ ಇರುವಂತಹ ಎಲ್ಲ ನಗರಗಳ ಹಣೆ ಬರಹವೂ ಕೂಡ ಇಷ್ಟೇ. ಅದು ಮುಂಬೈ, ಬೆಂಗಳೂರು ಮುಂತಾದಂತಹ ಬೃಹತ್ ನಗರಗಳು ಯಾವ್ಯಾವ್ದಿದೆ ಅಲ್ಲಿ ವಾಸಿಸ್ತಾ ಇರುವಂತಹವರ ಅತಂತ್ರದ ಸ್ಥಿತಿ ಇದೆಯಲ್ಲ, ಅದು ಎಂಥವರಿಗೆ ಆದ್ರೂ ಮರುಕ ಹುಟ್ಟಿಸುತ್ತಂತೆ. ಇಂತಹ ನಗರಗಳಲ್ಲಿ ಹುಟ್ಟುವಂತಹ ಮಕ್ಕಳು ಕಣ್ತೆರೆದಾಗ ಕಾಣುವುದು ಅವಸರದಿಂದ ಸರಿಯುವಂತಹ ವಾಹನಗಳನ್ನ ಮಾತ್ರ. ಬಾಲ್ಯಾವಸ್ಥೆಯನ್ನ ಹೆತ್ತವರೊಂದಿಗೆ, ಒಡಹುಟ್ಟಿದವರೊಂದಿಗೆ ಸಮೃದ್ಧಗೊಳಿಸಿಕೊಳ್ಳುವಂತಹ ಅವಕಾಶದಿಂದ ಈ ಮಕ್ಕಳು ವಂಚಿತರಂತೆ. ಯಾಂತ್ರಿಕ ಬದುಕಿನ ಆವರಣಕ್ಕೆ ಎಳೆತನದಲ್ಲೇ ಸಿಲುಕಿ ನಲುಗುವಂತಹ ದಾರುಣತೆ ಇದೆ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಬದುಕು ಸಂಪೂರ್ಣವಾಗಿ ಯಂತ್ರಮಯ, ಎಲ್ಲದಕ್ಕೂ ಕೂಡ ಯಂತ್ರಗಳನ್ನ ಆಧಾರವಾಗಿಟ್ಕೊಂಡು ಬದುಕನ್ನ ನಡೆಸುವಂತಹದ್ದು ಆ ರೀತಿಯ ವ್ಯವಸ್ಥೆಯಿಂದನೇ ನಲುಗಿ ಹೋಗಿರುತ್ತಂತೆ. ಈ ಕವಿತೆಯ ರಚನಾ ಕ್ರಮ ಏನಿದೆ ಅದು ಅರ್ಜಿ ನಮೂನೆಯ ರೀತಿಯಲ್ಲಿದೆ. ಅಂದ್ರೆ ನೀಡುವ ವಿವರಗಳು, ಪ್ರಶ್ನೆ ಕೇಳುವಂತಹದ್ದು, ಅದಕ್ಕುತ್ತರ ಹೇಳುವಂತಹದ್ದು ಆ ರೀತಿಯಲ್ಲಿದೆ. ಆ ವಿವರಗಳೆಲ್ಲವೂ ಕೂಡ ನಿಸ್ಸಾರತೆಯನ್ನ ಸಂಕೇತಿಸುತ್ತೆ. ಅಂದ್ರೆ ಅಲ್ಲಿ ಧ್ವನಿಯೇ ಇಲ್ಲ, ಏನೋ ಕೇಳ್ತಿದ್ದಾರೆ ನಾನ್ ಹೇಳ್ಬೇಕು ಅನ್ನುವಂತಹ ಕ್ರಮವೇ ಆ ಪದ್ಯದಲ್ಲಿ ಬಂದಿರೋದ್ರಿಂದ ಆ ಬದುಕಿನ ನಿಸ್ಸಾರತೆಯನ್ನ ಕವಿತೆಯ ಕ್ರಮವೇ ನಮ್ಮ ಮುಂದೆ ತೆರಳುತ್ತೆ ವಿದ್ಯಾರ್ಥಿಗಳೇ. ನಗರ ಸಂಸ್ಕೃತಿಯಲ್ಲಿ ಜೀವನದ ರಸಾನುಭವ ಅಸಾಧ್ಯವೆಂಬ ಧ್ವನಿ ಇದೆ. ಅಂದ್ರೆ ಈಗ ನೋಡಿ, ಒಂಥರ ಹಳ್ಳಿಗಳಲ್ಲಾದ್ರೆ ಒಂದಷ್ಟು ದಿನಕ್ಕೊಮ್ಮೆಯಾದ್ರೂ ಅವರಿಗೆ ಸಂತೋಷ ಪಡೋದಕ್ಕೆ ಅವ್ರದೇ ಆದಂತಹ ಹಬ್ಬಗಳೋ ಆಚರಣೆಗಳೋ ಅಥವಾ ಅವರೇ ಸೃಷ್ಟಿ ಮಾಡ್ಕೊಳ್ಳೋ ಅಂತಹ ಒಂದ್ ರೀತಿಯಾದಂತಹ ಸಂಭ್ರಮದ ವಾತಾವರಣವೋ ಇವೆಲ್ಲವೂ ಏನು ಒಂದೊಂದ್ ರೀತಿಯಾದಂತಹ ಸಂತಸದ ಅನುಭವವನ್ನ ಕೊಡ್ತವೆ, ಒಂದೊಂದ್ ರೀತಿಯಾದಂತಹ ರಸಾನುಭವವನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಆದ್ರೆ ನಗರದ ಬದುಕಿನಲ್ಲಿ ಈ ತರದ ಯಾವ ವ್ಯವಸ್ಥೆಯೂ ಇರೋದಿಲ್ಲ ಅನ್ನೋದನ್ನ ಈ ಕವಿತೆ ಅಚ್ಚುಕಟ್ಟಾಗಿ ನಿರೂಪಿಸುತ್ತೆ. ತಂದೆ ತಾಯಿಯರ ಕರುಳ ಬಳ್ಳಿಯ ಪ್ರೀತಿ ಮಮತೆ ಆರೈಕೆಗಳಲ್ಲೂ ಕೃತಕವಾದ ಹೊಣೆಗಾರಿಕೆಯನ್ನ ಈ ಪದ್ಯ ಭಾಗ ನಮಗ್ ಚಿತ್ರಿಸುತ್ತೆ. ಅಂದ್ರೆ ತಾಯಿ ಅಂದ್ರೆ ಏನು, ತಂದೆ ಅಂದ್ರೆ ಏನು ಅಂದ್ರೆ ಅಲ್ಲಿನ ಬದುಕಿನ ಒಳಗೆ ಒಂದು ವ್ಯಾಖ್ಯಾನವನ್ನ ಬರೀಬಹುದು, ಹೇಗಿರ್ತಾರೆ ಏನು ಅಂತ. ಅಲ್ಲಿನ ಪ್ರೀತಿ ಮಮತೆ ಆರೈಕೆಗಳು ಕೃತಕ ಅಂತ ಹೇಳ್ತಾರೆ. ಆದ್ರೆ ಸಂಪೂರ್ಣವಾಗಿ ನಾವು ಈ ಮಾತನ್ನ ಒಪ್ಪೋದು ಬಿಡುವಂತಹದ್ದು ಅವರವ್ರ ವೈಯಕ್ತಿಕ ನೆಲೆಗಟ್ಟಿಗೆ ಸಂಬಂಧಪಟ್ಟದ್ದು. ಹೆಚ್ಚಿನದಾಗಿ ಏನ್ ಗಮನಿಸಿರ್ತಾರೆ ಅದನ್ನಷ್ಟೇ ಕವಿ ತನ್ನ ಕವಿತೆಯ ಒಳಗೆ ಅಭಿವ್ಯಕ್ತಿಸುವ ಪ್ರಯತ್ನವನ್ನ ಮಾಡಿರ್ತಾರೆ. ನಗರದ ಬದುಕಿನಲ್ಲಿರೋರು ಎಲ್ರೂ ಕೂಡ ಪ್ರೀತಿ ಮಮತೆ ಆರೈಕೆಗಳನ್ನ ಮರ್ತಿರ್ತಾರೆ ಅಂತ ಅಲ್ಲ, ಆದ್ರೆ ಹೆಚ್ಚಿನ ಜನ ಹಾಗಿರ್ತಾರೆ ಅಂತ. ಅದು ಒಂದು ಹೊಣೆಗಾರಿಕೆ, ನಮ್ ಜವಾಬ್ದಾರಿ ಅಂತ ಹೇಳಿ ನಿಭಾಯಿಸ್ತಾರೆ ಹೊರತು ಆ ಪ್ರೀತಿ ವಿಶ್ವಾಸಗಳು ಅವರಲ್ಲಿರಲ್ಲ ಅನ್ನೋದನ್ನ ಹೇಳ್ತಾರೆ. ನಗರ ಬದುಕಿನ ಭೂತ ವರ್ತಮಾನ ಭವಿಷ್ಯತ್ತಿನ ಬದುಕಿನ ಸ್ವರೂಪವನ್ನ ಈ ಕವನ ಅಚ್ಚುಕಟ್ಟಾಗಿ ಹಿಡಿದಿಡುತ್ತಂತೆ. ಅಂದ್ರೆ ಹಿಂದಿನ ಕತೆ ಏನು, ಈಗ ನಡೀತಾ ಇರುವಂತಹದ್ದೇನು, ಭವಿಷ್ಯ ಏನಾಗಿರಬಹುದು, ಇದಿಷ್ಟನ್ನು ಆ ನಗರದ ಬದುಕಿನ ಒಳಗಿನ ಚಿತ್ರಣವನ್ನ, ಸಂಪೂರ್ಣ ಚಿತ್ರಣವನ್ನ ಈ Mumbai jathaka ಅನ್ನೋ ಕವಿತೆ ನಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡುತ್ತೆ. ಪದ್ಯ ಭಾಗವನ್ನ ನೋಡೋಣ. ಮೊದಲಿಗೆ ಆರಂಭ ಆಗುವಂತಹದ್ದು ಸಂಭಾಷಣೆಯ ರೀತಿಯಲ್ಲಿ. ಮೊದಲ ಪ್ರಶ್ನೆ ಹೀಗಿದೆ: ಹುಟ್ಟಿದ್ದು ಆಸ್ಪತ್ರೆಯಲ್ಲಿ, ಹುಟ್ಟಿದ್ದು ಎಲ್ಲಿ ಅನ್ನುವಂತಹ ಪ್ರಶ್ನೆಗೆ ನಗರ ಪ್ರದೇಶದ ಒಳಗಿರುವಂತಹ ಮಗುವನ್ನ ನೀನ್ ಎಲ್ಲಿ ಹುಟ್ಟದೆ ಅಂತ ಹೇಳಿ ಕೇಳಿದ್ರೆ ಆ ಮಗು ಹೇಳುವಂತಹದ್ದು ಯಾವ ಉತ್ತರವನ್ನ ಅಂದ್ರೆ ಆಸ್ಪತ್ರೆಯಲ್ಲಿ ಅಂತ ಹೇಳುತ್ತಂತೆ. ಅಂದ್ರೆ ಅರ್ಥ, ಆ ಮಗುವಿಗೆ ಆಸ್ಪತ್ರೆಯಲ್ಲಿ ಹುಟ್ಟಿದ್ದೀನಿ ಅನ್ನುವಂತಹದ್ದು ಗೊತ್ತು. ಹಳ್ಳಿ ಬದುಕಿನ ಮಗುವನ್ನ ಕೇಳಿ ಹುಟ್ಟಿದ್ದಲ್ಲಿ ಅಂತ ಮಗುವನ್ನ ಕೇಳಿದ್ರೆ ಅದು ಯಾವ್ದೋ ಒಂದು ಊರನ್ನ ಹೇಳುತ್ತೆ, ಅವ್ರ ಅಜ್ಜಿ ಊರನ್ನೋ ಅಥವಾ ಅವ್ರ ತಂದೆ ಊರನ್ನೋ ಮತ್ಯಾವ್ದೋ ಊರನ್ನ ಹೇಳುತ್ತೆ, ಆಸ್ಪತ್ರೆಯಲ್ಲಿ ಅಂತ ಹೇಳಲ್ಲ. ಯಾಕೆ ಅಂತ ಅಂದ್ರೆ ಬದುಕಿನ ಸಂಬಂಧದ ಮೌಲ್ಯಗಳು ಆ ಮಗುವಿಗೆ ಚೆನ್ನಾಗ್ ಗೊತ್ತು, ಎಲ್ಲರ ಜೊತೆಗೆ ಬೆಳೆದಿದೆ, ತಾನು ಯಾವ ಊರಲ್ಲಿದ್ದೆ ಅನ್ನೋದು ಗೊತ್ತಿದೆ. ಆದ್ರೆ ಈ ಮಗು ಕೊಡುವಂತಹ ಉತ್ತರಕ್ಕೂ ಆ ಮಗು ಕೊಡುವಂತಹ ಉತ್ತರಕ್ಕೂ ಇರುವಂತಹ ಭಿನ್ನತೆಯನ್ನ ಗಮನಿಸ್ಕೊಳ್ಬೇಕು. ಆ ಮಗುಗೆ ಹೇಳ್ಕೊಳ್ಳೋದಕ್ಕೆ ತಾನು ಹುಟ್ಟಿ ಬೆಳೆದದ್ದು ಎಲ್ಲಿ ಅಂತ ಹೇಳಿ ಒಂದು ಊರು ಕೂಡ ಸಿಗೋದಿಲ್ಲ, ಅದಕ್ಕೆ ಗೊತ್ತಿರೋದಷ್ಟೇ ಇಂತಹ ಆಸ್ಪತ್ರೆಯಲ್ಲಿ ನಾನು ಹುಟ್ಟದೆ ಅಂತ ಹೇಳಿ. ಮುಂದುವರಿದು ಅಲ್ಲಿನ ಮಕ್ಕಳನ್ನ ಪ್ರಶ್ನೆ ಮಾಡಿದ್ರೆ ಅವ್ ಹೇಳ್ತವಂತೆ, ಬೆಳೆದದ್ದು ಹೇಗ್ ಬೆಳೆದೆ ಅಂತ ಹೇಳಿ ಕೇಳಿದ್ರೆ ಅಥವಾ ಹೇಗ್ ಬೆಳಿತವೆ ಆ ಮಕ್ಕಳು ಅನ್ನೋದನ್ನ ನೋಡೋದಾದ್ರೆ bus, tram, car, taxi, electric ಟ್ರೈನುಗಳಲ್ಲಿ.
ಅವ್ರ ಇಡೀ ಜೀವನ ಬೆಳವಣಿಗೆ ಆಗೋದು ಈ ವ್ಯವಸ್ಥೆಯ ಒಳಗೆ. ಅಂದ್ರೆ ತಾಂತ್ರಿಕವಾದಂತಹ ಉಪಕರಣಗಳೊಟ್ಟಿಗೆ ಜೀವನವನ್ನ ನಡೆಸ್ತಾರೆ ಅಂತ ಹೇಳಿದ್ವಲ್ಲ, ಇದು. ಎಲ್ಲಿಗಾದ್ರೂ ಹೋಗ್ಬೇಕು ಅಂದ್ರೆ ಬಸ್ಸನ್ನು ಅವಲಂಬಿಸ್ಬೇಕು, ಇಲ್ಲ ಟ್ರಾಮ್ ಅನ್ನು ಅವಲಂಬಿಸ್ಬೇಕು. ಟ್ರಾಮ್ ಅಂತಂದ್ರೆ ವಿದ್ಯುತ್ ಚಾಲಿತವಾಗಿ ಚಲಿಸುವಂತಹ, ರಸ್ತೆಯಲ್ಲಿ ಚಲಿಸುವಂತಹ ವಾಹನಗಳು ಇಲ್ಲಿ ಕಾಣಿಸ್ತಿದೆ ನೋಡಿ, ಇದನ್ನ ಟ್ರಾಮ್ ಅಂತ ಹೇಳಿ ಕರೀತಾರೆ. ಈ ತರದ ವಾಹನಗಳು, ಇಲ್ಲ ಟ್ಯಾಕ್ಸಿಯಲ್ಲೋ ಎಲೆಕ್ಟ್ರಿಕ್ ಟ್ರೈನುಗಳಲ್ಲೋ ಹೋಗಿ ಬರುವಂತಹದ್ದು. ಬೆಳಗ್ಗೆ ಎದ್ದ ತಕ್ಷಣ ಓಡ್ಬೇಕು, ಅಪ್ಪನೋ ಅಮ್ಮನೋ ಕರ್ಕೊಂಡೋಗಿ ಆ ಮಗುವನ್ನ ಸ್ಕೂಲಿಗೋ ಅಥವಾ ಬೇಬಿ ಸಿಟ್ಟಿಂಗೋ ಕೂರ್ಸಿ ಹೋಗ್ತಾರೆ. ಆ ಮಗು ಅಲ್ಲಿ ಹೋಗಬೇಕು. ಹೋಗೋದು ಹೇಗೆ ಅಂತಂದ್ರೆ ಇದೇ ತಂತ್ರಜ್ಞಾನ ಆಧಾರಿತವಾಗಿರುವಂತ ಯಾವುದೋ ಒಂದು ವ್ಯವಸ್ಥೆಯ ಒಳಗೆ. ಮತ್ತೆ ಪುನಃ ಬರುವುದು ಕೂಡ ಅದ್ರೊಳಗೇನೆ. ಹೋಗುವುದು ಬರುವುದು ಕೇವಲ ಅರ್ಧ ಗಂಟೆಯ 20 ನಿಮಿಷದ ಪ್ರಯಾಣವಾದ್ರೆ ಏನು ಅನ್ಸಲ್ಲ. ಎರಡೆರಡು ಗಂಟೆ, 1-1.5 ಗಂಟೆ ಅದ್ರೊಳಗೆ ಇರುವಂತಹ ವ್ಯವಸ್ಥೆಯ ಒಳಗೆ ಆ ಮಗು ತನ್ನ ತಂದೆ ತಾಯಿಯೊಟ್ಟಿಗೆ ಜೀವನವನ್ನ ಕಳೆಯೋದಕ್ಕಿಂತ ಹೆಚ್ಚು ಇಂತಹ ತಾಂತ್ರಿಕ ಉಪಕರಣಗಳೊಟ್ಟಿಗೆನೆ ಹೆಚ್ಚು ಸಮಯವನ್ನ ಕಳೆಯುತ್ತಂತೆ. ಹಾಗಾಗಿ ಬೆಳೆಯೋದೆಲ್ಲ ಯಾದ್ರ ಜೊತೆ ಅಂತಂದ್ರೆ ಈ ತರದ ಉಪಕರಣಗಳ ಜೊತೆ ಅನ್ನುವಂತಹ ಮಾತನ್ನ ಕವಿ ಹೇಳ್ತಾ ಇದ್ದಾರೆ. ಈ ಮಕ್ಕಳ ಬೆಳೆದ ವಾತಾವರಣ ಈ ರೀತಿಯಾಗಿ ತಾಂತ್ರಿಕವಾಗಿದ್ರೆ ಇನ್ನು ಉಳಿದಂತ ಜೀವನ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ಕೇಳುವಂತಹ ನಂತರದ ಪ್ರಶ್ನೆ ಈ ರೀತಿಯಾಗಿದೆ. ಕುಡಿದದ್ದು ಕಾಣದೆಮ್ಮೆಯ ಕೆಚ್ಚಲು ಕರೆದು ಕಳುಹಿಸಿದ ಬಾಟ್ಲಿಯ ಹಾಲು, ಗ್ರೇಪ್ ಸಿರಪ್, ಹಾರ್ಲಿಕ್ಸ್ ಇತ್ಯಾದಿ. ವಿದ್ಯಾರ್ಥಿಗಳೇ ಗಮನಿಸ್ಬೇಕು, ಇಲ್ಲಿ ಈ ನಗರ ಪ್ರದೇಶದ ಮಕ್ಕಳು ಏನಿರ್ತವೆ, ಆ ಮಕ್ಕಳು ಕುಡಿದದ್ದು ಏನನ್ನ ಅಂತಂದ್ರೆ ಎಲ್ಲೋ ಕಾಣದ ಎಮ್ಮೆಯ ಕೆಚ್ಚಲು ಕರೆದು ಕಳುಹಿಸಿದ ಈಗಾಗ್ಲೇ ಪ್ಯಾಕೆಟ್ ಮಾಡಿದಂತಹ ವಿವಿಧ ಬ್ರ್ಯಾಂಡ್ಗಳಲ್ಲಿ ಲಭ್ಯವಾಗುವಂತಹ, ನೀವು ನೋಡ್ತಾ ಇರ್ಬೋದು, ನಂದಿನಿ ಆಗಿರಬಹುದು, ಬೇರೆ ಬ್ರ್ಯಾಂಡ್ ಆಗಿರಬಹುದು. ನಾನು ಸಾಂದರ್ಭಿಕವಾಗಿ ಇದು ನಿಮಗೆ ಚಿರಪರಿಚಿತ ಅನ್ನೋ ಕಾರಣಕ್ಕೋಸ್ಕರ ಹಾಕಿದ್ದೀನಿ ಅಷ್ಟೇ. ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲಿ ಈ ಹಾಲು ಅನ್ನೋದು ಸಿಗುತ್ತೆ. ಯಾವುದೋ ಕಾಣದ ಎಮ್ಮೆಯ ಕೆಚ್ಚಲು ಕರೆದು ಕಳುಹಿಸಿದಂತಹ ಹಾಲು ಅದು, ಅದನ್ನೇ ಮಕ್ಕಳಿಗೆ ಕೊಡ್ತಾರೆ. ಅದ್ರ ಜೊತೆಗೆ ಈ ಗ್ರೈಪ್ ಸಿರಪ್ ಆಗಿರಬಹುದು, ಹಾರ್ಲಿಕ್ಸ್, ಮುಂಚೆ ಒಂದೇ ಒಂದಿರ್ತಿತ್ತು ಹಾರ್ಲಿಕ್ಸ್, ಈಗ ಜೂನಿಯರಿಗೆ ಬೇರೆ, ಸೀನಿಯರಿಗೆ ಬೇರೆ, ಬೇರೆ ಬೇರೆ ವುಮೆನ್ಸ್ ಹಾರ್ಲಿಕ್ಸ್ ಬೇರೆ ಇತ್ಯಾದಿಗಳು ಬಂದಿದೆ. ಮಾರ್ಕೆಟಿಂಗ್ ಪರ್ಪಸ್ಸಿಗೋಸ್ಕರ ಏನ್ ಬೇಕಾದ್ರೂ ಮಾಡೋದಕ್ಕೆ ಅವ್ರ ಕಂಪ್ನಿಯವರು ಕೂಡ ತಯಾರಿರ್ತಾರೆ. ಏನಿರುತ್ತೆ ಏನಿರೋದಿಲ್ಲ ನೋಡೋದಿಲ್ಲ, ಅದನ್ನ ತಗೊಂಡ್ ಬಂದು ಏನು ರೆಡಿಮೇಡ್ ಫುಡ್ ಸಿಗುತ್ತೆ, ಈಗಾಗ್ಲೇ ಮಾಡಿಟ್ಟಿರುವಂತಹ ಈ ರೀತಿಯಾದಂತಹ ಆಹಾರ ಪದಾರ್ಥಗಳು ಸಿಗುತ್ತೆ, ಅದನ್ನ ತಗೊಂಡ್ ಬಂದು ಮಕ್ಕಳಿಗೆ ತಿನ್ಸೋ ಅಂತಹ ಪೋಷಕರೇ ಹೆಚ್ಚಿದ್ದಾರೆ. ಯಾಕೆ ಅಂತಂದ್ರೆ ಅನಿವಾರ್ಯತೆಗಳು ಆಗಿದೆ, ಅಲ್ಲಿನ ಬದುಕಿನ ಅನಿವಾರ್ಯತೆಗಳು. ಯಾಂತ್ರೀಕೃತವಾದ ತುಂಬಾ ಆತುರಾತುರವಾದ ಬದುಕಿನ ಒಳಗೆ ತನ್ನ ಮಕ್ಕಳಿಗೂ ಕೂಡ ಗಮನ ಕೊಡೋದಕ್ಕಾಗದೇ ಇರುವಂತಹ ತಾಯಂದಿರು ತಂದೆಯಂದಿರು ಇವತ್ತಿಗೂ ನಗರ ಪ್ರದೇಶದ ಒಳಗಿದ್ದಾರೆ. ಅದರ ಪರಿಣಾಮ ಯಾವ ವಯಸ್ಸಿನಲ್ಲಿ ಮಗು ತನ್ನ ತಾಯಿಯ ಎದೆ ಹಾಲನ್ನ ಕುಡಿದು ಬೆಳಿಬೇಕಾಗಿತ್ತೋ ಆ ವಯಸ್ಸಿನಲ್ಲಿ ಮಗು ಕಾರಣಗಳು ಏನೇ ಇದ್ರೂನು ಕೂಡ ಎಲ್ಲೋ ಕಾಣದ ಎಮ್ಮೆಯಲ್ಲಿ ಕರೆದ ಕೆಚ್ಚಲ ಹಾಲನ್ನ ಕುಡಿಬೇಕಾದಂತಹ, ಅದು ಬಾಟ್ಲಿಯಲ್ಲಿ ಕುಡಿಬೇಕಾದಂತಹ ಅನಿವಾರ್ಯತೆಗಳು ಬಂದೊದಗಿದೆ. ಯಾವಾಗ ಮಗುವಿನ ಆರೋಗ್ಯ ಈ ಕಾರಣದಿಂದಾಗಿ ತಪ್ಪುತ್ತೋ ಅದನ್ನ ಸರಿ ಮಾಡ್ಲಿಕ್ಕೆ ಅಂತ ಹೇಳಿ ಗ್ರೈಪ್ ಸಿರಪ್ಗಳ ಮೊರೆಯನ್ನ ಹೋಗ್ಬೇಕಾದಂತಹ ದಾರುಣತೆ ಎದುರಾಗಿದೆ. ಇನ್ನು ಮಗು ಸಂಪೂರ್ಣವಾಗಿ ಬೆಳವಣಿಗೆ ಆಗ್ತಿಲ್ಲ, ಯಾವ್ದಾದ್ರೂ ನ್ಯೂಟ್ರಿಷನ್ ಕೊರತೆ ಇದೆ ಅಂತ ಹೇಳಿ ಗೊತ್ತಾದಂತಹ ಸಂದರ್ಭದ ಒಳಗೆ ಹಾರ್ಲಿಕ್ಸ್ನಂತಹ ಈಗಾಗ್ಲೇ ಸಿದ್ಧಪಡಿಸಿ ಇಟ್ಟಿರುವಂತಹ ಪೌಡರ್ಗಳಿಗೆ ಮೊರೆ ಹೋಗ್ತಾ ಇರುವಂತಹದ್ದು, ಸಾಂಪ್ರದಾಯಿಕವಾಗಿ ತಿನ್ನಿಸ್ತಿದ್ದಂತಹ ಆ ರಾಗಿ ಹಿಟ್ಟಿನಿಂದ ಮಾಡ್ತಿದ್ದಂತಹ ಸರಿ ಅಂತ ಏನ್ ಕರಿತಾ ಇದ್ರು ಅದನ್ನ ಬಿಟ್ಟು ಈ ತರಹದ ಪ್ರಿಪೇರ್ಡ್ ಫುಡ್ಗಳ ಮೊರೆಯನ್ನ ಹೋಗ್ತಾ ಇರುವಂತಹದ್ದು ಅಲ್ಲಿನ ಬದುಕಿನ ಮಕ್ಕಳ ದಾರುಣತೆಯ ಬೆಳವಣಿಗೆಯನ್ನ ನಮ್ಮ ಮುಂದೆ ತೆರೆದಿಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ನೀವು ಹಳ್ಳಿಗಳಲ್ಲಿ ನೋಡಿ, ಅಲ್ಲಿ ಯಾವ ಗ್ರೈಪ್ ಸಿರಪ್ಪು ಇರಲ್ಲ, ಮತ್ತೊಂದು ಹಾರ್ಲಿಕ್ಸು ಇರಲ್ಲ, ಮಗದೊಂದು ಇರಲ್ಲ. ತಾಯಿಯ ಹಾಲಿನೊಟ್ಟಿಗೆ ಆ ಮಗುಗೆ ರಾಗಿ ಹಿಟ್ಟಿನಿಂದ ಮಾಡಿದಂತಹ ಸರಿಯನ್ನ ತಿನ್ನಿಸ್ತಾ ಬರ್ತಾರೆ. ಆ ಮಕ್ಕಳು ದಷ್ಟಪುಷ್ಟವಾಗಿ ಚೆನ್ನಾಗಿ ಬೆಳಿತವೆ. ನಗರ ಪ್ರದೇಶದ ಮಕ್ಕಳು ಈ ರೀತಿಯಾದಂತಹ ತಿನ್ನಬಾರದ ಆಹಾರವನ್ನ ತಿಂದು ಹೇಗೇಗೋ ಬೆಳೆಯೋದನ್ನ ನಾವೀಗಾಗ್ಲೇ ಗಮನಿಸ್ತಾ ಇದ್ದೀವಿ. ಇದು ಅಲ್ಲಿನ ಮಕ್ಕಳು ಬೆಳೆಯುವಂತಹ ಪರಿ ಅನ್ನೋದನ್ನ GSS ಹೇಳ್ತಾ ಇದ್ದಾರೆ. ಮುಂದುವರಿದು ಕೇಳುವಂತಹ ಮತ್ತೊಂದು ಪ್ರಶ್ನೆ, ಕಂಡದ್ದು. ಹಾಗಾದ್ರೆ ಅಲ್ಲಿನ ಮಕ್ಕಳು ಬೆಳಗ್ಗೆಯಿಂದ ಸಂಜೆ ತನಕ ಏನನ್ನ ಕಾಣ್ತಾರಪ್ಪ ಅಂದ್ರೆ, ಬೆಳಗಿನಿಂದ ಸಂಜೆಯ ತನಕ ಲಕ್ಷ ಚಕ್ರದ ಉರುಳು, ಅವಸರದ ಹೆಜ್ಜೆಯ ಮೇಲೆ ಸರಿವ ಸಾವಿರ ಕೊರಳು. ಏನನ್ ನೋಡುತ್ತಂತೆ ಅಲ್ಲಿನ ಮಗು ಅಂತಂದ್ರೆ, ಬೆಳಗ್ಗೆಯಿಂದ ಸಂಜೆ ತನಕ ಲಕ್ಷ ಚಕ್ರದ ಉರುಳು, ಎಲ್ಲಾದ್ರೂ ಹೊರಗಡೆ ಹೋಗ್ಲಿ ಲಕ್ಷ ಲಕ್ಷ ಚಕ್ರಗಳು, ಅಂದ್ರೆ ವಾಹನ ದಟ್ಟಣೆಯನ್ನ ಆ ಮಗು ಗಮನಿಸುತ್ತೆ. ಅವಸರದ ಹೆಜ್ಜೆಯ ಮೇಲೆ ಸರಿವ ಸಾವಿರ ಕೊರಳು. ಕೊರಳು ಅನ್ನುವಂಥದ್ದು ಜನರ ಸಂಕೇತ, ತಲೆ ಅನ್ನೋ ಅರ್ಥದಲ್ಲಿ ಆ ತಲೆ ಮನುಷ್ಯನ ಸಂಕೇತ. ಸಾವಿರಾರು ಜನ ಅವಸರದ ಹೆಜ್ಜೆಯನ್ನ ಇಟ್ಕೊಂಡು ಮುಂದುವರಿತಾ ಇರ್ತಾರಂತೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರಂತೆ. ಎಲ್ಲೆಂದರಲ್ಲಿ ಜನ ಜಂಗುಳಿ, ಎಲ್ಲೆಂದರಲ್ಲಿ ವಾಹನ ದಟ್ಟಣೆ, ಈ ರೀತಿಯಾದಂತಹ ಇದೆಲ್ಲವೂ ಕೂಡ ಆತುರಾತುರವಾದ ಬದುಕಿನ ಸಂಕೇತ ಅಂತ ಹೇಳ್ಬಹುದು. ಅಂದ್ರೆ ಜನ ಎಷ್ಟ್ರ ಮಟ್ಟಿಗೆ ಆ ಆತುರತೆಗೆ ಒಗ್ಗಿ ಹೋಗಿರ್ತಾರೆ ಅಂತಂದ್ರೆ ಅದರಿಂದ ಹೊರಗೆ ಬಂದು ತನ್ನವರು, ತನ್ನ ಮಕ್ಕಳು, ತನ್ನ ಬಂಧುಗಳು ಅನ್ನೋದನ್ನ ಅವರಿಗಾಗಿ ಸಮಯವನ್ನ ಕೊಡೋದನ್ನ ಮರ್ತೇ ಬಿಟ್ಟಿರ್ತಾರೆ ಅನ್ನೋದನ್ನ ಇದು ಸೂಚಿಸುತ್ತೆ. ವಿದ್ಯಾರ್ಥಿಗಳೇ, ಇಲ್ಲೊಂದು ವ್ಯಾಕರಣಾಂಶವನ್ನ ನೀವು ಗಮನಿಸ್ಕೋಬೇಕು. ಸಾವಿರ ಅನ್ನುವಂತಹ ಪದ ತತ್ಸಮ ಪದ, ಅದಕ್ಕೆ ತದ್ಭವ ಪದವನ್ನ ಬರೀರಿ ಅಂತ ಕೇಳಿದ್ರೆ ಸಾಸಿರ ಅನ್ನುವಂತಹದ್ದು ಅದರ ತದ್ಭವ ಪದ ನೆನ್ಪಿರ್ಬೇಕು. ಮುಂದಿನ ಪ್ರಶ್ನೆ ಏನು ಹಾಗಾದ್ರೆ ಅಂತಂದ್ರೆ ಕಲಿತದ್ದು.
ಕ್ಯೂ ನಿಲ್ಲು, ಫುಟ್ಪಾತಿನಲ್ಲೇ ಸಂಚರಿಸು, ರಸ್ತೆ ದಾಟುವಾಗ ಎಚ್ಚರಿಕೆ, ಓಡು, ಎಲ್ಲಿಯೂ ನಿಲ್ಲದಿರು, ಹೇಗೋ ಅವರಿವರ ತಳ್ಳಿ ಮುನ್ನುಗ್ಗು, ಎಲ್ಲಾದರೂ ಸರಿಯೇ ಬೇರೂರು ಹೀರು. ಗಮನಿಸ್ಬೇಕು ಎಷ್ಟ್ರ ಮಟ್ಟಿಗೆ ಆ ಮಕ್ಕಳಿಗೆ ಸಂಸ್ಕೃತಿಯನ್ನ ಕಲ್ಸುತ್ತೆ ಅಲ್ಲಿನ ವಾತಾವರಣ ಅನ್ನೋದನ್ನ ಹೇಳಲಿಕ್ಕೆ ಹೊರಟಿದ್ದಾರೆ. ಎಲ್ಲಾದ್ರೂ ಹೋಗು, ಕ್ಯೂ ನಿಲ್ಲು, ಸುಮ್ನೆ ಕ್ಯೂ ನಿಲ್ಲೋದನ್ನ ಅಂದ್ರೆ ಪ್ರಶ್ನೆ ಮಾಡದೆ ನಿಲ್ಲೋದನ್ನ ಅಷ್ಟೇ ಅಲ್ಲಿನ ವ್ಯವಸ್ಥೆ ಕಲ್ಸುತ್ತೆ. ಶಿಸ್ತಿನ ಹೆಸರಿನಲ್ಲಿ ಮನುಷ್ಯನಿಗಿರಬಹುದಾದಂತಹ ಸ್ವಾತಂತ್ರ್ಯದ ಹರಣ ಅಲ್ಲಾಗ್ತಿದೆ ಅನ್ನೋದನ್ನ ಸೂಚಿಸುತ್ತೆ. ಇನ್ನು ಫುಟ್ಪಾತಿನಲ್ಲೇ ಸಂಚರಿಸು, ಹೀಗೇ ಹೋಗ್ಬೇಕು, ಅದನ್ ಬಿಟ್ಟು ಬೇರೆ ಕಡೆ ಹೋಗೋ ಹಾಗಿಲ್ಲ ಅನ್ನುವಂತಹ ವ್ಯವಸ್ಥೆಯನ್ನ, ಫುಟ್ಪಾತ್ನಲ್ಲೇ ಸಂಚರಿಸು, ಫುಟ್ಪಾತ್ನಲ್ಲೇ ಹೋಗ್ಬೇಕು, ಅದನ್ನ ಬಿಟ್ಟು ಬೇರೆ ರಿಸ್ಕ್ ಅನ್ನ ತಗೊಳ್ಳೋದಕ್ಕೆ ಆ ಮಕ್ಕಳಿಗೆ ಕಲ್ಸೋದೇ ಇಲ್ಲ. ಇನ್ನು ರಸ್ತೆ ದಾಟುವಾಗ ಎಚ್ಚರಿಕೆ, ರಸ್ತೆ ದಾಟ್ಬೇಕಾದ್ರೆ ಹುಷಾರಾಗಿ ದಾಟು ಅಂತ ಹೇಳುವಂತಹದ್ದು. ಓಡು, ಎಲ್ಲಿಯೂ ನಿಲ್ಲದಿರು, ಓಡ್ತಾ ಇರ್ಬೇಕು ಅಷ್ಟೇ, ಎಲ್ಲೂ ನಿಂತ್ಕೋಬೇಡ, ಅಂದ್ರೆ ಅವಸರದ ಬದುಕನ್ನ ಕಲ್ಸೋ ಅಂತಹ ಪ್ರಯತ್ನ, ಎಲ್ಲೂ ಕೂಡ ನಿಲ್ಬೇಡ, ಅಂದ್ರೆ ಯಾರ ಜೊತೆಗೂ ಕೂಡ ಮಾತಾಡೋದಕ್ಕೆ ನೀನ್ ಸಮಯನೇ ಕೊಡ್ಬೇಡ ಅನ್ನುವಂತಹ ಅರ್ಥದಲ್ಲಿ. ಹೇಗೋ ಅವರಿವರ ತಳ್ಳಿ ಮುನ್ನುಗ್ಗು, ನೀನ್ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕೋ, ಯಾರನ್ನಾದ್ರೂ ತಳ್ಳು ಪರವಾಗಿಲ್ಲ, ಆದ್ರೆ ನೀನ್ ಮಾತ್ರ ಮುಂದೆ ಹೋಗು ಅನ್ನುವಂತಹ ಪಾಠ. ಇದನ್ನ ಹೇಳುವಂತಹ ವ್ಯವಸ್ಥೆಯ ಒಳಗೆ ಆ ಮಗು, ಅಲ್ಲಿನ ಮಗು ಹೊಂದಾಣಿಕೆಯನ್ನ ಕಲಿಯೋದೇ ಇಲ್ಲ, ತಾನು ತನ್ನ ಸ್ವಾರ್ಥದ ಬದುಕನ್ನಷ್ಟೇ ನೋಡಿಕೊಳ್ಳುವಂತಹ ಕಲಿಕೆ ಅಲ್ಲುಂಟಾಗುತ್ತೆ. ಎಲ್ಲಾದರೂ ಸರಿಯೇ ಬೇರೂರು ಹೀರು, ಹೇಗಾದ್ರೂ ಆಯ್ತು ನಿನ್ ಜೀವನನ ರೂಪಿಸ್ಕೊ ಅನ್ನುವಂತಹದ್ದು. ಸರಿಯಾದ ಕೆಲ್ಸ ಮಾಡ್ತಿದೀಯೋ ತಪ್ಪಾದ ಕೆಲ್ಸ ಮಾಡ್ತಿದೀಯೋ ಅದನ್ನ ಯೋಚನೆ ಮಾಡಿ ಕೆಲ್ಸ ಮಾಡು ಅನ್ನೋದನ್ನ ಹೇಳೋದಕ್ಕಿಂತ ಹೆಚ್ಚಾಗಿ ಹೇಗೋ ಒಂದ್ ಕಡೆ ಸೆಟಲ್ ಆಗು ಅನ್ನೋದನ್ನ ಹೇಳೋ ಅಂಥದ್ದು ಇದೆಯಲ್ಲ, ಅದು ಸರಿ ತಪ್ಪುಗಳ ವಿವೇಚನೆ ಇಲ್ಲದೆ ಮಕ್ಕಳು ಬೆಳೀತಾ ಇರುವಂತಹದ್ದನ್ನ ಸೂಚಿಸುತ್ತವೆ. ಇಲ್ಲೆಲ್ಲ ಕೂಡ ಆ ಕಲಿಕೆ ಆಗಿರೋದ್ ಏನಿದೆ ಅದೆಲ್ಲವೂ ಕೂಡ ನಗರ ಪ್ರದೇಶಕ್ಕೆ ಅವಶ್ಯಕ ಆದ್ರೂನು ಕೂಡ ಅತಿಯಾದಂತಹ ನಿರ್ಬಂಧವೇ ಆಗ್ಲಿ, ಅತಿಯಾದಂತಹ ವಿನಯವೇ ಆಗಲಿ, ಅಥವಾ ಅತಿಯಾದ ಎಚ್ಚರಿಕೆಯೇ ಆಗಲಿ, ಅತಿಯಾದ ಓಡುವಿಕೆಯಾಗಲಿ, ಅಥವಾ ಯಾರೊಟ್ಟಿಗೂ ನಿಲ್ಬೇಡ ಅನ್ನುವಂತಹ ಮಾತಾಗ್ಲಿ, ಅವಸರದಿಂದ ಯಾರನ್ನಾದ್ರೂ ತಳ್ಳಿ ಮುನ್ನುಗ್ಗು ಅನ್ನುವಂತಹ ಪಾಠವನ್ನ ಮಾಡೋದಾಗ್ಲಿ, ಹೇಗೋ ಒಂದ್ ಕಡೆ ಸೆಟಲ್ ಆಗು ಅಂತ ಹೇಳೋದಾಗ್ಲಿ, ಇದ್ಯಾವುದೂ ಕೂಡ ಸಂಸ್ಕೃತಿಯ ಪ್ರತೀಕವಲ್ಲ. ಎಲ್ಲವೂ ಕೂಡ ಈ ಎಲ್ಲಾ ಅಂಶಗಳು ಅತಿಯಾದ್ರೆ ಎಡವಟ್ಟುಗಳೇ ಜಾಸ್ತಿ ಹೊರತು ಆ ಮಗು ಸಂಪೂರ್ಣವಾಗಿ ರೂಪುಗೊಳ್ಳೋದಕ್ಕಾಗೋದಿಲ್ಲ. ಜೀವನದಲ್ಲಿ ಬರಬಹುದಾದಂತಹ ಕಷ್ಟ ಸುಖಗಳನ್ನ ಸಂಯಮದಿಂದ ತಗೊಂಡು ಸೈರಿಸ್ಕೊಂಡು ಬದುಕುವಂತಹ ಮನಸ್ಥಿತಿಯನ್ನ ಈ ಅಂಶಗಳು ಆ ಮಕ್ಕಳಲ್ಲಿ ಬೆಳೆಸಲ್ಲ. ಹಾಗಾಗಿ ಕಲಿತದ್ದೆಲ್ಲವೂ ಕೂಡ ಶೂನ್ಯ ಅನ್ನೋದನ್ನ ಇದು ತೋರಿಸ್ತಿದೆ. ಉಪಯೋಗಕ್ಕೆ ಬಾರದೇ ಇರೋದನ್ನೇ ಹೆಚ್ಚಿನದಾಗಿ ಆ ಮಗು ಕಲಿಯುತ್ತೆ ಹೊರತು ಬಾಂಧವ್ಯ, ಪ್ರೀತಿ, ವಿಶ್ವಾಸಗಳು, ಬೇರೆಯವರನ್ನ ತನ್ನೊಟ್ಟಿಗೆ ಕರ್ಕೊಂಡು ಮುಂದುವರಿಬೇಕು ಅನ್ನುವಂತಹ ಮನೋಭಾವ ಸರಿ ತಪ್ಪುಗಳ ವಿವೇಚನೆ, ಈ ಎಲ್ಲವನ್ನ ಆ ಮಕ್ಕಳು ಬಿಟ್ಟಿರ್ತವೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ನಗರ ಪ್ರದೇಶದಲ್ಲಿನ ಪೋಷಕರ ಆತುರಾತುರವಾದ ಬದುಕಿನ ಶೈಲಿ ಅನ್ನೋದನ್ನ ಕವಿ ಈ ಮೂಲಕ ಹೇಳಲಿಕ್ಕೆ ಹೊರಟಿದ್ದಾರೆ. ಇವತ್ತಿನ ತರಗತಿಗೆ ಇಷ್ಟು ವಿಚಾರಗಳಿರ್ಲಿ. ಮುಂದಿನ ತರಗತಿಯ ಒಳಗೆ ಇನ್ನೇನೇನೆಲ್ಲ ಅಂಶಗಳನ್ನ ನಗರ ಬದುಕಿನ ಒಳಗೆ ನಾವು ಕಾಣಬಹುದು ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಧನ್ಯವಾದಗಳು.